ಹುಣಸೆ ಚಟ್ನಿ ಮಾಡಲಿಕ್ಕೆ ನಾನು ಒಂದೂವರೆ ಮುಷ್ಟಿಯಷ್ಟು, ಒಂದು ಮುಷ್ಟಿಯಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ನಂತರ ಒಂದು ಅರ್ಧ ಬಟ್ಲಷ್ಟು ಉಪ್ಪು ತೊಗೊಂಡಿದ್ದೀನಿ. ನಂತರ ಒಂದು 3 ಟೀ ಸ್ಪೂನಷ್ಟು ನಾನು ಮೆಂತೆಯನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ. ಒಂದು 4 ಟೀ ಸ್ಪೂನಷ್ಟು, ಇದು ಒಂದು ಟೀ ಸ್ಪೂನು, ಈ ಸ್ಪೂನಿಂದ 4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನಂತರ ಒಂದು ಅರ್ಧ ಬಟ್ಲ ಬೆಲ್ಲ, ಆನಂತರ 4 ಟೀ ಸ್ಪೂನಷ್ಟು, ಈ ಸ್ಪೂನಲ್ಲಿ 4 ಟೀ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆ ಜೀರಿಗೆಗೆ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಂತರ ಒಂದು 30 ಒಣಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯಿ ತೊಗೊಂಡು ಅದನ್ನು ತೊಳೆದ್ಬಿಟ್ಟು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈ ಹುಣಸೆಹಣ್ಣು ಸಹಿತ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಹಾಕಿ ಇಟ್ಕೋಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ಒಂದು ಗಂಟೆ ಇಟ್ಬಿಟ್ಟು ಆಮೇಲೆ ಹುಣಸೆ ಚಟ್ನಿ ಮಾಡ್ಕೋಬೇಕು. ಜೀರಿಗೆ, ನಂತರ
ಮೆಂತೆ,
ಮೆಂತೆ, ನಂತರ
ಅಷ್ಟೆ
ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಆನಂತರ ಮಿಕ್ಕೆಲ್ಲ ದಿನಸುಗಳನ್ನ ಜೀರಿಗೆ ಮತ್ತು ಮೆಂತೆನ ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿಕಾಯಿನೂ ಮಿಕ್ಸಿ ಮಾಡಿದ್ದೀನಿ. ಈ ಜೀರಿಗೆ ಮತ್ತು <coughs> ಮೆಂತೆ ನೆನೆಸಿಟ್ಟಕ್ಕಂಥ ನೀರು ಜಾಸ್ತಿ ಆಗುತ್ತೆ, ಆದ್ದರಿಂದ ಅದನ್ನು ನಾನು ಈ ಥರ ಸೋಸೋದ್ರೆಲ್ಲ ಸೋಸ್ಕೊಂಡು ಮಾಡ್ಕೊಂಡಿದ್ದೀನಿ. ನೀರು ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ಆದ್ದರಿಂದ ಸೋಸ್ಕೊಂಡ್ಬಿಟ್ಟು ನಾನು ಮೆಣಸಿಕಾಯಲ್ಲಿರ್ತಕ್ಕಂಥ ನೀರು, ಜೀರಿಗೆ ಮತ್ತು ಮೆಂತೆಯಲ್ಲಿರ್ತಕ್ಕಂಥ ನೀರನ್ನು ಚೆನ್ನಾಗಿ ಸೋಸ್ಕೊಂಡು ಈಗ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನಂತರ ಹುಣಸೆಹಣ್ಣು, ಅರಿಶಿನ, ಉಪ್ಪು, ನಂತರ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾನು 2 ಸರಿ ಮಿಕ್ಸಿ ಮಾಡ್ಕೊಳ್ತೇನೆ. ಹುಣಸೆಹಣ್ಣು ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ ನಂತರ ನಾನು ಜೀರಿಗೆ ಮಿಕ್ಸಿ ಮಾಡಿರೋದು ಮತ್ತು ಖಾರ ಮೆಣಸಿಗೆ ಮಾಡಿರೋದು ಇನ್ನೊಂದು ಸರಿ ಅದೆರಡನ್ನೂ ಹಾಕ್ಬಿಟ್ಟು ಇನ್ನೊಂದು ಸರಿ ಅದು ಕೂಡ್ಕೊಳ್ಳೋಕ್ಕೋಸ್ಕರ ಮಿಕ್ಸಿ ಮಾಡ್ಕೊಳ್ತೇನೆ.
ಚೂರು ಇದ್ರಾಗ ಹಾಕ್ತಾನೆ.
ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹುಣಸೆಹಣ್ಣು ಬೆಲ್ಲ ಹಾಕಿ ಮತ್ತೊಂದು ಸರಿ ಮಿಕ್ಸಿ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿನ ಲಾಸ್ಟಲ್ಲಿ ಮಿಕ್ಸಿ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಸ್ವಲ್ಪ ಉಪ್ಪು, ಆನಂತರ ಒಂದು ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೂ ಸಹಿತ ಸ್ವಲ್ಪ ಖಾರ ಮತ್ತು ಜೀರಿಗೆ ಮೆಂತೆ ಮಾಡಿರೋದನ್ನು ಹಾಕ್ಬಿಟ್ಟು ಇನ್ನೊಂದು ಸರಿ ಒಟ್ಟಿಗೆ ಮಿಕ್ಸಿ ಮಾಡ್ಕೊಳ್ತೀನಿ. ಮೆಣಸಿಕಾಯಿ, ಮೆಂತೆ, ಜೀರಿಗೆ ಎಲ್ಲ ನೆನೆಸಿಟ್ಟಿರ್ಕೊಂಡು ನೀರು, ಸೋಸ್ಕೊಂಡಿರೋ ನೀರು ಇದು. ಅದರಲ್ಲಿ ಇಷ್ಟು ಉಳಿದಿದೆ, ಅರ್ಧ ಮಾತ್ರನೇ ಹಾಕ್ಕೊಂಡಿರೋದು ಕಾಲು ಬಟ್ಲದಲ್ಲಿ. ಅಂದರೆ ಒಂದು 4ರಿಂದ 5 ಟೀ ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಈಗ ಎಲ್ಲದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಹಣ್ಣು ಹುಣಸೆ ಹಣ್ಣಿನ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ನಾವು ಒಗ್ಗರಣೆ ಹಾಕ್ಕೋಬೋದು, ಬಟ್ ಒಗ್ಗರಣೆ ಹಾಕಿದರೆ ಎಣ್ಣೆ ವಾಸನೆ ಆಗುತ್ತೆ. ಅದರಿಂದ ಬಾಟ್ಲಲ್ಲಿ ಹಾಗೆ ತುಂಬಿಟ್ಕೋಬೇಕು. ವಾರಕ್ಕೊಂದ್ಸರಿ ಬೇಕಾದಾಗ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಸಿಡಿಸ್ಬಿಟ್ಟು ಅದನ್ನು ನಾವು ಇಂಗು ಅಥವಾ ಬೆಳ್ಳುಳ್ಳಿ ಏನಾದರೂ ಹಾಕ್ಕೋಬೋದು. ಒಗ್ಗರಣೆ ಹಾಕ್ಕೊಂಡು ಊಟ ಮಾಡಲಿಕ್ಕೆ ಅದನ್ನು ಬಳಸ್ಕೋಬೇಕು. ಸೊ ನೀವು ಮನೇಲಿ ಒಮ್ಮೆ ಈ ಥರ ಹಣ್ಣು ಹುಣಸೆಕಾಯಿ ಚಟ್ನಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.